ಕೇಂದ್ರ ಸರ್ಕಾರವು ಜನರಿಗೆ ದೀಪಾವಳಿ ಕೊಡುಗೆಯಾಗಿ ಸುಮಾರು ಮುನ್ನೂರ ಎಪ್ಪತ್ತೈದಕ್ಕೂ ಹೆಚ್ಚು ಅಗತ್ಯ ವಸ್ತುಗಳ ಮೇಲಿನ ಜಿಎಸ್ಟಿಯನ್ನ ಕಡಿತ ಮಾಡಿದೆ. ಆದ್ರೆ ದಿನ ಬೆಳಗಾದ್ರೆ ಬೆಲೆ ಏರಿಕೆ ಮಾಡುವ ಸಿಎಂ ಸಿದ್ದರಾಮಯ್ಯನವರಿಗೆ ಇದು ಚುನಾವಣಾ ಗಿಮಿಕ್ ಅಂತೆ, ರಾಜ್ಯದ ಬೊಕ್ಕಸಕ್ಕೆ ನಷ್ಟ ಅಂತೆ. ಸ್ವಾಮಿ ಸಿದ್ದರಾಮಯ್ಯನವರೇ, ಎಂದಾದ್ರೂ ಜನರಿಗೆ ಉಪಯೋಗ ಆಗುವ ಯೋಜನೆ ನೀತಿಗಳನ್ನ ತಂದಿದ್ರೆ ನಿಮಗೆ ಜನರ ಸಂಕಷ್ಟ ಸಂತಸಗಳ ಅರಿವಾಗ್ತಾ ಇತ್ತು. ಈಗ ಜಿಎಸ್ಟಿ ದರ ಕಡಿತದ ಬಗ್ಗೆ ಭ್ರಷ್ಟ ಸಿಎಂ ಸಿದ್ದರಾಮಯ್ಯನವರು ಮೊಸರಿನಲ್ಲಿ ಕಲ್ಲು ಹುಡುಕುವ ಕೆಲಸ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರೇ, ನೀವು ಕೇಂದ್ರದ ಜಿಎಸ್ಟಿ ನೀತಿಯನ್ನ ಟೀಕಿಸುವ ಮೊದಲು ರಾಜ್ಯದಲ್ಲಿ ನಿಮ್ಮ ಆಡಳಿತದ ಬಗ್ಗೆ ಸ್ವಲ್ಪ ಗಮನ ಹರಿಸಿ.
ಎಲ್ಲ ಬೆಲೆನೂ ಜಾಸ್ತಿ ಆಗಿದೆಯಪ್ಪ, ಜನ ಹೈರಾಣಾಗಿ ಹೋಗ್ಬಿಟ್ಟಿದ್ದಾರೆ ಅಷ್ಟೇ.
ಕೇಂದ್ರ ಸರ್ಕಾರ ತೆರಿಗೆ ಕಡಿಮೆ ಮಾಡಿದ್ರೂ ಕನ್ನಡಿಗರಿಗೆ ಮಾತ್ರ ನಿಮ್ಮ ಬೆಲೆ ಏರಿಕೆಯ ನೀತಿಯಿಂದ ಕೈಗೆಟುಕ್ತಾ ಇಲ್ಲ. ಕೇಂದ್ರವು ಒಂದು ಕಡೆಯಿಂದ ಜಿಎಸ್ಟಿಯನ್ನ ಕಡಿಮೆ ಮಾಡಿದ್ರೆ ರಾಜ್ಯ ಸರ್ಕಾರವು ಇನ್ನೊಂದು ಕಡೆಯಿಂದ ಬಸ್, ವಿದ್ಯುತ್, ನೀರು, ಹಾಲು, ಕಸಕ್ಕೆ ಟ್ಯಾಕ್ಸ್ ಮತ್ತು ಅಬಕಾರಿ ಸುಂಕವನ್ನ ಏರಿಸ್ತಾ ಜನರ ಜೇಬಿಗೆ ಕತ್ತರಿ ಹಾಕ್ತಾ ಇದೆ.
ಇಷ್ಟೊಂದು ಕರೆಂಟು, ಇಷ್ಟೊಂದು ನೀರಿನ ಬೆಲೆ, ಹಾಲಿನ ಬೆಲೆ, ವರ್ಷಕ್ಕೆ ಒಂಬತ್ತು ತಿಂಗಳಿಗೆ ಹಾಲಿನ ಬೆಲೆ ಹೆಚ್ಚಿಸ್ಬಿಟ್ರೆ ಇವಾಗ ಎಲ್ಲಿಂದಪ್ಪ ಅವರು ತಂದು ಕಟ್ಬೇಕು ಅವರು?
ಐದು ಗ್ಯಾರಂಟಿಗೆ ಎಲ್ಲ ಮಾಡಿಬಿಟ್ಟು ಲಾಸ್ಟಲ್ಲಿ ಅವ್ರು ಹೋಗುವಷ್ಟರಲ್ಲಿ ನಮ್ಮ ದೇಶನ ಎಲ್ಲ ಅಡ ಮಾಡಿಬಿಟ್ಟು ಹೊರಟೋಗೋದು.
ದುಬಾರಿ ಬೆಲೆ ಏರಿಕೆಯಿಂದ ಜನ ಕಂಗಾಲಾಗಿದ್ರೆ ನೀವು ಬೆಂಗಳೂರಿನ ಕಳಪೆ ರಸ್ತೆಗಳ, ಕೆಟ್ಟ ಮೂಲಭೂತ ಸೌಕರ್ಯಗಳ ನಡುವೆಯೂ ಜನರಿಂದ ತೆರಿಗೆ ವಸೂಲಿ ಮಾಡ್ತಾ ಇದ್ದೀರಾ. ಜನರಿಗೆ ಮೂಲಭೂತ ಸೌಕರ್ಯವನ್ನು ನೀಡದೆ ಸಮಸ್ಯೆ ತೋಡಿಕೊಂಡ ಜನತೆ, ಕಂಪನಿಗಳ ಮಾಲೀಕರ ವಿರುದ್ಧವೇ ದಬ್ಬಾಳಿಕೆ ಮಾಡ್ತಾ ಇದ್ದೀರಿ. ಕೇಂದ್ರದ ಜನಪರ ನಿರ್ಧಾರವನ್ನ ಸ್ವಾಗತಿಸುವ ಬದಲು ಸಿದ್ದರಾಮಯ್ಯನವರು ತಮ್ಮ ರಾಜಕೀಯ ಹತಾಶೆಯನ್ನ ಹೊರ ಹಾಕ್ತಾ ಇದ್ದಾರೆ. ನಮಗೆ ನಷ್ಟವಾಯ್ತು ಅಂತ ಸುಳ್ಳು ಆರೋಪ ಮಾಡಿ ಜನರನ್ನ ಮರಳು ಮಾಡುವ ಪ್ರಯತ್ನದಲ್ಲಿದ್ದಾರೆ. ಜನತೆಗೆ ಲಾಭವಾಗಿದೆಯೇ ಹೊರತು ನಷ್ಟವಾಗಿಲ್ಲ. ರಾಜ್ಯವನ್ನ ಆದಾಯ ಉಳಿತಾಯದಿಂದ ಆದಾಯ ಕೊರತೆ ರಾಜ್ಯವನ್ನಾಗಿ ಮಾಡಿದ್ದೆ ನಿಮ್ಮ ಸರ್ಕಾರದ ಅಭೂತಪೂರ್ವ ಉಡುಗೊರೆ. ಖಜಾನೆ ಖಾಲಿ ಮಾಡಿದ ನಿಮ್ಮ ಭ್ರಷ್ಟಾಚಾರದ ಲೆಕ್ಕ ಕೊಡಿ. ಬಡವರಿಗೆ ತಲುಪಬೇಕಾದ ಯೋಜನೆಗಳು, ಲಾಭಗಳನ್ನ ನೀವು ನುಂಗಿ ನೀರು ಕುಡಿಯೋದನ್ನ ಬಿಡಿ. ಜನತೆಗೆ ಮಾಡಿದ ವಂಚನೆ ಬಗ್ಗೆ ಮೊದಲು ಉತ್ತರಿಸಿ, ನಂತರ ಮಿಕ್ಕಿದ್ದೆಲ್ಲ ಮಾತನಾಡಿ.